ಧನ್ಯವಾದಗಳು. ಇಂದು ಐದನೇ ದಿವಸ ಕನ್ನಡ ಸಚ್ಚರಿತ್ರೆಯಲ್ಲಿ ನಾವು ಎರಡುನೂರ ಐವತ್ತ ನಾಲ್ಕು ಪುಟಗಳನ್ನು ಮುಗಿಸಿದ್ದೇವೆ. ಮೂವತ್ತೊಂದು ಅಧ್ಯಾಯಗಳು ಕೂಡ ಮುಗಿದಿವೆ. ಇವತ್ತು ಮೂವತ್ತೆರಡರಿಂದ ಪ್ರಾರಂಭಿಸಿ ಮೂವತ್ತ ಏಳನೇ ಅಧ್ಯಾಯದವರೆಗೂ ಮಾತಾಡೋಣ. ನಮ್ಮ ಗೌಡ್ರಿಗೆ ಒಂದು ರಿಕ್ವೆಸ್ಟ್, ನನಗೆ ಪ್ರವಚನಕಾರರು ಅನ್ಬೇಡ್ರಿ, ಅದು ಪ್ರೊಫೆಷ್ನಲ್ ಬಿರುದಾಗ್ತದೆ. I am not a professional. ಪ್ರವಚನ ಹೇಳಲಿರುವ ಅಥವಾ ಕುರಿತು ಮಾತಾಡಲಿರುವ ನನಗೆ ಇಷ್ಟ ಆಗ್ತದೆ. ನನಗೊಂದ್ಸಲ ಚುಚ್ಚದಂಗೆ ಆಗ್ತದೆ. ಇಲ್ಲ ಇಲ್ಲ ಹಂಗೆ. Thank you. ಮೂವತ್ತೆರಡನೇ ಅಧ್ಯಾಯದಲ್ಲಿ ಹೇಮಾಡ್ ಪಂತರು ಗುರು ಮತ್ತು ದೇವರ ಅನ್ವೇಷಣೆಯನ್ನು ಕುರಿತು ಒಂದು ಪ್ರಸಂಗವನ್ನು ಹೇಳ್ತಾರೆ ಮತ್ತು ಗೋಖಲೆಬಾಯಿ ಅನ್ನುವಂಥ ತಾಯಿಯ ಉಪವಾಸ ವ್ರತ ಕುರಿತು ಹೇಳ್ತಾರೆ. ಇದು ಒಂಥರ ಸಾಂಕೇತಿಕವಾದಂತಹ ಒಂದು ಕಥೆ ಅಂತ ಹೇಳ್ಬೋದು. ಬಾಬಾ ಹೇಳ್ತಾರೆ, ನಾವು ನಾಲ್ಕು ಮಂದಿ ಧಾರ್ಮಿಕ ಗ್ರಂಥಗಳನ್ನು ಅಭ್ಯಾಸ ಮಾಡ್ತಿದ್ವಿ. ಅದರಿಂದ ಏನು ನಮಗೆ ಜ್ಞಾನ ಸಿಕ್ತು ಅದರಿಂದ ನಾವು ಬ್ರಹ್ಮನ ಕುರಿತು ಚರ್ಚೆಯನ್ನು ಆರಂಭಿಸಿದ್ವಿ. ಅವಾಗ ಅವ್ರು ಹೇಳ್ತಾರೆ, ಒಬ್ಬವಂತನ ನಮ್ಮ ಸ್ವಂತ ಪ್ರಯತ್ನದಿಂದಲೇ ನಾವು ಆತ್ಮಜ್ಞಾನವನ್ನು ಪಡೆಯಬೇಕು, ಯಾರಿಗೂ ನಾವು ಆಧೀನರಾಗೋ ಕಾರಣ ಇಲ್ಲ. ಅದರೊಳಗೆ ಇನ್ನೊಬ್ಬವನು ಹೇಳ್ತಾನೆ, ಯಾರು ತಮ್ಮ ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳುತ್ತಾರೋ, ಶಕ್ತಿಯುತರಾಗುತ್ತಾರೋ ಅಂಥವರು ಆಶೀರ್ವದಿಸಲ್ಪಡಿಸುತ್ತಾರೆ, ಅವರಿಗೆ ಯಾವ ಸಹಾಯವೂ ಬೇಕಿಲ್ಲ. ಮೂರನೇದವನು ಹೇಳ್ತಾನೆ, ಈ ಪ್ರಪಂಚ ನಿತ್ಯವೂ ಬದಲಾಗ್ತಾ ಇದೆ, ಯಾವಾಗಲೂ ಬದಲಾಗ್ತಾ ಇದೆ. ನಿರಾಕಾರನು ನಿತ್ಯನು ಮತ್ತು ಸತ್ಯ ಮಿಥ್ಯಗಳ ವಿವೇಚನೆ ನಮಗಿರಬೇಕು, ವಿವೇಕ ನಮಗೆ ಇರಬೇಕು. ಅಂದ್ರೆ ನಮಗೆ ಬ್ರಹ್ಮನ ಬ್ರಹ್ಮಜ್ಞಾನ ಉಂಟಾಗ್ತದೆ ಅಂತ ಹೇಳ್ತಾನೆ. ಕೊನೆಗಿರೋರು ಸಾಯಿಬಾಬಾರವರು. ಅವ್ರು ಹೇಳ್ತಾರೆ, ಇದೆಲ್ಲ ಪುಸ್ತಕ ಏನು ನಾವು ಓದ್ತೇವೆ ಇದೆಲ್ಲ ನಿಷ್ಪ್ರಯೋಜಕ, ನಾವು ನಮ್ಮ ಕರ್ತವ್ಯಗಳನ್ನು ಮಾಡೋಣ, ನಮ್ಮ ಮನಸ್ಸು, ದೇಹ ಮತ್ತು ಪಂಚಪ್ರಾಣಗಳನ್ನು ಗುರುವಿನ ಪಾದದಲ್ಲಿ ಅರ್ಪಿಸೋಣ. ಗುರುವೇ ಸರ್ವಾಂತರ್ಯಾಮಿ, ಗುರುವೇ ದೇವರು. ಈ ದೃಢ ನಂಬಿಕೆ ಉಂಟಾಗಬೇಕು ಅಂತಂದ್ರೆ ನಾವು ಗುರುವಿನಲ್ಲಿ ಅಪರಿಮಿತವಾದಂತಹ ಭಕ್ತಿಯನ್ನು, ಪ್ರೀತಿಯನ್ನು ಹೊಂದಬೇಕಾಗ್ತದೆ ಅಂಥೇಳಿ ಇವ್ರು ಹೇಳ್ತಾರೆ. ಎಷ್ಟು ಸಿಂಪಲ್ ಹೇಳಿದ್ರು.
ಇದು ಸಾಂಕೇತಿಕವಾಗಿ ಬರ್ತಕ್ಕಂಥ ಕಥೆ ಅಂತ ನನಗೆ ಅನ್ನಿಸ್ತದೆ, ಏನು ಬರ್ದಿದ್ದಾರೋ ಹಾಗೆ. ಇವರು ಚರ್ಚೆ ಮಾಡ್ಕೊಂತ ಒಂದು ಕಾಡೊಳಗೆ ಹೋಗ್ತಾರಂತೆ, ಹೋಗ್ತಾರೆ. ದೇವ್ರನ್ನ ಹುಡ್ಕಕ್ಕೆ ಹೊಂಟಾರ, ಬ್ರಹ್ಮನ ಹುಡ್ಕಕ್ಕೆ ಹೊಂಟಾರ. ಹೆಂಗೆ ಸಿಗ್ಬೇಕು ಬ್ರಹ್ಮ? ಅಲ್ಲೊಬ್ಬವ ಅಡವಿಯೊಳಗೆ ವಾಸ ಮಾಡ್ತಕ್ಕಂಥ ಮನುಷ್ಯ ಸಿಗ್ತಾನ. ನೀವು ಎಲ್ಲಿ ಹೊಂಟ್ರಿ ಅಂತ ಕೇಳ್ತಾನ. ನಾವು ಎಲ್ಲಾರ ಹೊಂಟತ್ನ್ಯಾಗ ಎಲ್ಲಿ ಹೊಂಟಿರಿ ಅಂತ ಕೇಳಿದ್ರೆ ಎಷ್ಟು ಸಿಟ್ಟು ಬರ್ತೈತೆ ನಿಮ್ಗೆ ಗೊತ್ತೈತೆ, ಕೇಳೋದಿಲ್ಲ ನಾವು. ಅದಕ್ಕೆ ಎಲ್ಲರೂ ಸುಮ್ಮನೆ ಕೊಡ್ತಾರೆ. ಅವಾಗ ಅವ ಹೇಳ್ತಾನೆ, ಇಲ್ಲ ನೀವು ಎದಕ್ಕೆ ಹೊಂಟಿರಿ ಎಲ್ಲಿ ಹೊಂಟಿರಿ ಹೇಳೋದು ಬೇಕಾಗಿಲ್ಲ, ಆದ್ರೆ ನೀವೊಬ್ರು ಯಾರನ್ನಾರ ಜೊತೆ ಕರ್ಕೊಂಡು ಹೋಗ್ರಿ, ಈ ಅರಣ್ಯದ ಬಗ್ಗೆ ಪರಿಚಯ ಇದ್ದಂಥ ವ್ಯಕ್ತಿಯನ್ನು ಕರ್ಕೊಂಡು ಹೋಗ್ರಿ, ಅಂದ್ರೆ ನೀವು ನಿಶ್ಚಿತವಾದಂಥ ಸ್ಥಳ ಮುಟ್ತೀರಿ. ಏ ಇವ ಏನು ಹೇಳ್ತಾನೆ, ಇಷ್ಟು ಕಾಡೈತಿ ನಾವು ಹುಡ್ಕೊಂಡು ನಡಿ ಅಂತ ಹೇಳಿ ಹೋಗ್ತಾರೆ. ಮಧ್ಯಾಹ್ನ ಆಗ್ತೈತಿ, ಅಲ್ಲಿ ತನಕ ಎಲ್ಲ ತಿರುಗ್ತಾರೆ ಮತ್ತು ಹಳ್ಳಿ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರು ಅಲ್ಲಿಗೆ ಬರ್ತಾರೆ. ಅದಕ್ಕೆ ಹಂಗೆ ಬಂದ ಕೂಡಲೇ ಅವ ಹೇಳ್ತಾನೆ, ನೋಡಿ ನಾನು ಅವಾಗ ಹೇಳಿದ್ನಲ್ಲ ನಿಮ್ಗೆ, ಯಾರನ್ನೊಬ್ರು ಕರ್ಕೊಂಡು ಹೋಗ್ರಿ, ಇಲ್ಲಿಕ್ರ ಹಾದಿ ತಪ್ತೀರಿ, ಬರ್ರಿ ಊಟಾರು ಮಾಡ್ರಿ ಅಂತ ಹೇಳಿ. ಅವಾಗ ಅವರೆಲ್ಲ ಏ ಇವ್ರ ಕೈಗಿಂದ ಏನು ಊಟ ಮಾಡೋದು ಅಂತ ತುಚ್ಛ ಭಾವನೆ ಏನು ಬರ್ತದೆ, ಸುಮ್ಮನೆ ಇರ್ತಾರ. ಬಾಬಾ ಹೇಳ್ತಾರೆ, ಇಲ್ಲ ನಾನು ಊಟ ಮಾಡ್ತೇನೆ ಅಂತ. ಅವರು ಆಹಾರವೇ ಬ್ರಹ್ಮ, ಅದನ್ನು ನನಗೆ ಇವರು ಕೊಟ್ಟಾರಂತಂದ್ರೆ ನಾವು ಕೆಲ್ಸಕ್ಕೆ ಹೊಂಟೊತ್ನ್ಯಾಗ ಯಾರ ನಮ್ಗೆ ಊಟಕ್ಕೆ ಕರೆದ್ರ ಅಥವಾ ಊಟ ಮಾಡಿ ಹೋಗ್ರಿ ಅಂತಂದ್ರೆ ಅದು ಭಾಳ ಒಳ್ಳೆಯ ಲಕ್ಷಣ, ಅದನ್ನು ತಿರಸ್ಕಾರ ಮಾಡಬೇಡ್ರಿ ಮತ್ತು ಹಾಕಿದಂಥ ಅನ್ನವನ್ನು ಬಿಸಾಡಬಾರ್ದು, ಇದು ಭಾಳ ಒಳ್ಳೆಯ ಶಕುನ, ಕೆಲಸ ಜಯ ಆಗ್ತದೆ ಅಂತ ಹೇಳಿ ಇಲ್ಲಿ ಬರೀತಾರೆ. ಹಾಗೆ ಅವನು ಅವರು ಕೆಲವೊಂದಿಷ್ಟು ಆಹಾರಗಳನ್ನು ತಿಂದು ಸ್ವಲ್ಪ ಹೊತ್ತಲ್ಲಿ ಕೂತು ಮೂವರು ಹೋಗ್ತಾರೆ ಹಳ್ಳಿ, ಬಾಬಾರವರು ಅಲ್ಲೇ ಉಳಿತಾರೆ. ಮುಂದೊಂದು ಸ್ವಲ್ಪ ಹೊತ್ತಿಗೆ ಅವ್ರ ಗುರುಗಳು ಬರ್ತಾರೆ. ಅವ್ರ ಗುರುಗಳು ಬಂದು ಕೇಳ್ತಾರೆ, ಏನು ಚರ್ಚೆ ನಡೀತು ಎಷ್ಟು ತನಕ ಅಂತ. ಅವ್ರು ಹೇಳ್ತಾರೆ, ಇಲ್ರಿ ನಾವು ನಾಲ್ಕು ಮಂದಿ ಒಳಗೆ ಹಿಂಗೆ ಮಾತಾಡ್ಕೊತಿದ್ವಿ, ಒಬ್ಬರು ಪ್ರಯತ್ನ ಮಾಡಬೇಕು ಅಂದರು, ಒಬ್ಬರು ಇಂದ್ರಿಯ ಹತೋಟಿ ಇರಬೇಕಂದ್ರು, ಒಬ್ಬರು ವಿವೇಕ ಇರಬೇಕಂದ್ರು, ಮತ್ತು ನೀ ಏನು ಹೇಳಿದೆ ಅಂತ. ಇಲ್ಲ, ನಾನು ಗುರುವಿನೊಳಗೆ ನಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿದ್ರೆ ಸಾಕು. ಆಯ್ತಾಯ್ತು, ನನ್ನ ಕಡೆ ಬರ್ತೇನು, ನನ್ನ ಕಡೆ ಬಂದರೆ ನಿನಗೆಲ್ಲ ತೋರಿಸ್ತೇನೆ ಅಂತ. ಏ ಆಯಿತು ಅಂತ ಹೋಗ್ತಾರೆ. ಇವ್ರನ್ನ ಟೆಸ್ಟ್ ಮಾಡ್ಬೇಕಲ್ಲ ಗುರುಗಳು, ಅದಕ್ಕೆ ಒಂದು ಕಡೆ ಕರ್ಕೊಂಡು ಹೋಗಿ ಒಂದು ಬಾವಿ ಹತ್ರ ಒಂದು ಗಿಡದ ಮ್ಯಾಗಿಂದ ಇವ್ರಿಗೆ ಜೋತು ಬಿಡ್ತಾರಂತೆ. ಹೆಂಗೆ ಜೋತು? ಉಲ್ಟಾ ಜೋತು ಬಿಡ್ತಾರೆ, ಕಾಲು ಕಟ್ಟಿ ಕೆಳಗೆ ಬಿಡ್ತಾರೆ. ಇವರು ನೀರು ಮುಟ್ಟಿರಬಾರ್ದು, ನೀರು ತಲುಪಿರಬಾರ್ದು. ಒಂದು ಎರಡು ಫೂಟ್ ಅಂತರದೊಳಗೆ ಇವ್ರನ್ನ ಕಟ್ಟಿ ಸುಮ್ಕ ಹೋಗ್ಬಿಡ್ತಾರೆ.
ಅಂದರೆ ಯಾವಾಗಲೂ ಗುರು ಫಸ್ಟ್ ಸ್ಟೇಜ್ ನಮಗೆ ಟೆಸ್ಟ್ ಮಾಡ್ಬೇಕಂದ್ರೆ ಇವ್ರನ್ನ ತಾಳ್ಮೆ ತಾಳ್ಮೆ ಎಷ್ಟಿದೆ ನೋಡೋಣ ಅಂತ. ಹೊಳ್ಳಿ ಬರ್ತಾರ ಅವ್ರು ಒಂದು ಎರಡು ತಾಸು ಬಂದು ನೋಡಿ ಹೆಂಗಿದೆಯಪ್ಪ ಅಂತ ಕೇಳ್ತಾರೆ. ಏ ಭಾಳ ಆನಂದದೊಳಗಿದ್ದೆ ಅಂತ ಹೇಳ್ತಾರೆ ಅವ್ರು. ಆಯ್ತಾಯ್ತು ಇರು ಅಂತೇಳಿ ಎಲ್ಲ ಬಿಚ್ಚಿ ಅವಾಗಿಂದ ಅವ್ರನ್ನ ತಮ್ಮ ಹತ್ರ ಇಟ್ಕೊಂತಾರೆ. ಅವ್ರು ಹೇಳ್ತಾರೆ, ಗುರುವಿನ ಹತ್ರ ನಾನು ಹನ್ನೆರಡು ವರ್ಷ ಇದ್ದೆ, ಆದರೂ ಕೂಡ ಅವ್ರು ನನಗೇನು ಹೇಳಲಿಲ್ಲ, ಯಾವ ಮಂತ್ರವನ್ನು ಕೂಡ ಹೇಳಲಿಲ್ಲ. ಆದರೆ ಗುರುವಿನ ಸಮೀಪ ಇದ್ದಿದ್ದಕ್ಕನ ನನಗಿಷ್ಟೆಲ್ಲ ಅನುಕೂಲ ಆಯಿತು, ಸಾಕ್ಷಾತ್ಕಾರ ಆಯಿತು ಅಂತ ಹೇಳಿ. ಹಾಗೆ ಒಂದು ಕಡೆ ಹೇಳ್ತಾರೆ, ತಂದೆ ತಾಯಿ ಮತ್ತು ಪರಮಾತ್ಮ ಇದನ್ನು ಪೂಜೆ ಮಾಡಬೇಕು, ಇವರನ್ನು ನಾವು ಪೂಜೆ ಮಾಡಬೇಕು ಪೂಜೆ ಮಾಡಬೇಕು ಅಂಥೇಳಿ ಧಾರ್ಮಿಕ ಗ್ರಂಥದೊಳಗೆ ಹೇಳ್ತಾರೆ. ಹಾಗೆ ನಾವು ಪೂಜೆ ಮಾಡಿದ್ರೆ ಮನಸ್ಸು ಶುದ್ಧಿ ಆಗ್ತದೆ. ಮನಸ್ಸು ಶುದ್ಧಿ ಆದರೆ ಮಾತ್ರ ಆತ್ಮಜ್ಞಾನ ಸಿಗ್ತದೆ. ಮೊನ್ನೆ ಹೇಳಿದೆ ನಾನು, ಇಂದ್ರಿಯಗಳಾಗಲಿ ಮನಸ್ಸಾಗಲಿ ಬುದ್ಧಿ ಇವೇನದಾವು ಡೈರೆಕ್ಟ್ ಆತ್ಮನ್ನ ಸಂಧಿಸಲ್ಲ, ಆತ್ಮನೇ ಒಳಗಡೆ ಇರ್ತಾನೆ, is not related. ಇದಕ್ಕೆ ಗುರುವಿನ ದಯೆ ಬೇಕು. ಗುರುವಿನ ದಯೆ ಇದ್ರೆ ಮಾತ್ರ ನಾವು ಇದನ್ನು ಹೊಂದಬಹುದು, ಸಾಧಿಸ್ಬೋದು. ಅದರಿಂದ ನಾವು ಮೋಕ್ಷವನ್ನು ಪಡೀಲಿಕ್ಕೆ ಗುರುವಿನ ಸಹಾಯ ಬೇಕಾಗ್ತದೆ ಅಂತೇಳಿ ಹೇಳ್ತಾರೆ. ಮೊದಲೇನು ಹೇಳಿದರು? ತಂದೆ ತಾಯಿಗಳನ್ನು ಮತ್ತು ಪರಮಾತ್ಮನನ್ನು ಪೂಜಿಸಿರಿ, ಗೌರವಿಸಿರಿ ಮತ್ತು ಧಾರ್ಮಿಕ ಗ್ರಂಥಗಳನ್ನು ಪಠಣ ಮಾಡ್ರಿ. ಒಂದ್ಸರ್ತಿ ಬಾಬಾನ ದರ್ಶನಕ್ಕೆ ಒಬ್ಬ ಬರ್ತಾನೆ. ಏ ಇಲ್ಲ, ನಾನು ಬೇಸರ ಆಗೈತೆ ನನಗೆ, ನಾನು ದೂರ ಹೋಗ್ತೇನೆ ಅಂತ ಹೇಳಿ ಬಾಬಾರ ಕಡೆ ಬಂದು ಇಲ್ಲೇ ಇರ್ಬೇಕು ನಾನು ದರ್ಶನ ತಗೊಂಡು ಅಂತ ಹೇಳಿ ಬಂದಿರ್ತಾನೆ. ಎಂಟು ದಿವಸ ಆಗ್ತದೆ. ಇವನು ಬಂದು ಎಂಟನೇ ದಿವಸ ಹಿಂಗೆ ನಮಸ್ಕಾರ ಮಾಡಿದ ಕೂಡಲೇ ಬಾಬಾ ಎಲ್ಲಿ ಹೊಂಟೀನಿ ಅಂದ. ನಾನು ರಾಮೇಶ್ವರಕ್ಕೆ ಹೋಗ್ಬೇಕಂತ ಮಾಡೇನ್ರಿ. ನಿನ್ನ ರಾಮೇಶ್ವರ ಮನೆಯೊಳಗೆ ಎಂಟು ದಿವಸ ಆತು ಉಪವಾಸ ಬಿದ್ದ, ಮೊದಲು ಮನೆಗೆ ಹೋಗ, ಎಲ್ಲಿ ಅಂದ್ರೆ ಮತ್ತೆ ರಾಮೇಶ್ವರನೂ ಕಳ್ಕೊಂತೀನಿ ನೋಡಂತ. ಅವ ಹೆದರಿ ಬಿಡ್ತಾನೆ, ಏನಾಯ್ತು ಇದು. ಮುಂದೆ ಮನೆಗೆ ಹೋಗಿ ನೋಡಿದ ಮೇಲೆ ಗೊತ್ತಾಗ್ತದೆ, ಅವ ಯಾವಾಗ ಮನೆ ಬಿಟ್ಟು ಹೋಗಿರ್ತಾನೆ ಅವತ್ತಿಂದ ಅವ್ರ ತಾಯಿ ಊಟ ಮಾಡಿರ್ತಾರೆ. ಅದನ್ನು ಬಾಬಾ ಸೂಚ್ಯವಾಗಿ ಹೇಳ್ತಾರೆ, ತಂದೆ ತಾಯಿಗಳನ್ನು ಗೌರವಿಸಿ ಅನ್ನೋ ಸಂದೇಶವನ್ನು ನಮಗೆ ಕೊಡ್ತಾರೆ. ಆವಾಗ ಅವನು ಇಲ್ಲ ಇಲ್ಲ ನಾನು ಹೋಗಿ ತಪ್ಪಾಯ್ತು ಅಂತ ಹೇಳಿ ಅವನಿಗೆ ಎಂಥ ಶಕ್ತಿ ಕೊಡ್ತಾರಂದ್ರೆ, ಅವನ ಕಡೆ ಹೋಗ್ಬೇಕಾದ್ರೆ ಜಗ್ಗಷ್ಟು ಅಂಗಾರ ಕೊಟ್ಟು ಹೋಗಿರ್ತಾರಂತೆ, ತೊಗೊಂಡು ಹೋಗಿದ್ದೀನೆಲ್ಲ. ಅವ ಏನು ಮಾಡ್ತಾನೆ, ಅವ್ರ ಬಾಜು ಮನೆಯೊಳಗೆ ಯಾರಿಗೋ ಒಬ್ರಿಗೆ ಜ್ವರ ಬಂದಿರ್ತಾವೆ, ಏನ ಇಲ್ಲಿ ಶಿರಡಿಗೆ ಹೋಗ್ತೀನಿ ತಡಿ ಅಂಗಾರ ಇದೆ ಅಂತೇಳಿ ಅಂಗಾರ ಕೊಡ್ತಾನೆ, ನೀರಾಗ ಹಾಕಿ ಕುಡಿಸ್ರಿ ಅದನ್ನು. ಸರಿ ಕುಡಿಸ್ತಾರೆ, ಅವ ಆರಾಮಾಗಿ ಬಿಡ್ತಾನೆ.
ಆಮೇಲೆ ಅದ್ರ ಮುಂದಿನ ಮನೆಯವ ಬರ್ತಾನೆ, ನನಗೂ ಆರಾಮಿಲ್ಲ ಮತ್ತು ನಿಮ್ಮ ಕಡೆನೂ ಅಂಗಾರ ಐತಂತಲ್ಲ ಕೊಡ್ರಿ ಅಂತ. ಅವಾಗಿನ ಕಾಲದಾಗ ಏನು ಮೆಡಿಸಿನ್ಸ್ ಡಾಕ್ಟರ್ಸ್ ಅವ್ರು ಸಿಗ್ತಿರ್ಲಿಲ್ಲ. ಆಯ್ತು ಆಯ್ತು ಅಂತ ಹೇಳಿ ಮತ್ತೆ ಅಂಗಾರ ಕೊಡ್ತಾನೆ. ಒಂದು ರೀತಿಯೊಳಗೆ ಅವನು ಚಿರಪರಿಚಿತನಾಗ್ಬಿಡ್ತಾನೆ. ಏ ಇವನ ಹತ್ರ ಏನೋ ಔಷಧ ಅದಾವು, ಇವ ಕ್ಯೂರ್ ಮಾಡ್ತಾನೆ. ಎಲ್ಲಿ ಮಟ್ಟಿಗೆ ಹೋಗ್ತದೆ ಅಂತಂದರೆ, ಅಲ್ಲಿ ಬಾಜು ಒಂದು ಹಳ್ಳಿ ಇರ್ತದೆ. ಆ ಹಳ್ಳಿಯೊಳಗೊಬ್ಬ ಶ್ರೀಮಂತ, ಅವನ ತಮ್ಮನಿಗೆ ಆರಾಮಿರೋದಿಲ್ಲ. ಅವನು ಇವನ್ ಕರ್ಯಾಕೆ ಬರ್ತಾನೆ, ಏ ನಿಮ್ಗೆ ಬಾಬಾರ ಆಶೀರ್ವಾದ ಐತಿ, ನಿಮ್ಗೆ ಆಯುರ್ವೇದ ಜ್ಞಾನ ಐತಿ, ನೀವೆಲ್ಲ ನಮ್ಮ ತಮ್ಮನ ಆರಾಮ್ ಮಾಡ್ರಿ, ಎರಡು ಸಾವಿರ ರೂಪಾಯಿ ಕೊಡ್ತೇನೆ ಅಂತ. ಇವ ಒಳಗೆ ಬಂದು ಸಿಕ್ಕೊಂಡು ಮರನ ಡಾಕ್ಟರೆಲ್ಲ ಏನಲ್ಲ ಇದೇನಿದು. ಅವಾಗ ಅವನಿಲ್ಲ, ನೀವು ಅದನ್ನು ಹೇಳಲೇಬೇಕು, ಬಿಡಂಗಿಲ್ಲ ನಿಮ್ಮನ್ನ, ಯಾಕಂದ್ರೆ ಇಷ್ಟು ಮಂದಿನ ಆರಾಮ್ ಮಾಡಿರಿ ಮತ್ತು ನನ್ನ ತಮ್ಮನೇ ಯಾಕೆ ನೀವು ಆರಾಮ್ ಮಾಡಂಗಿಲ್ಲ, ಬರ್ರಿ ಅಂತ ಕರ್ಕೊಂಡು ಹೋಗ್ತಾನೆ. ಅವಾಗ ಅವನು ಗದ್ಲಕ್ಕೆ ಬಿಡ್ತಾನೆ. ರಾತ್ರಿ ಎಲ್ಲ ವಿಚಾರ ಮಾಡ್ತಾನೆ, ಅಯ್ಯೋ ದೇವ, ಎಂಥ ನನಗೆ ಸಂದಿಗ್ಧದೊಳಗೆ ನೀವು ಕೆಡವಿದ್ರಿ ಅಂದಾಗ ಬಾಬಾ ಕನಸೊಳಗೆ ಬಂದು, ನಾಳೆ ಮುಂಜಾನೆ ಹೋಗು, ಇಂತಿಂಥ ಗಿಡ ಹುಡ್ಕೊಂಡು ಬಾ, ಇದರಲ್ಲಿ ಮಾಡಿ ಔಷಧ ಮಾಡಿಕೊಡ, ಅವ ಆರಾಮಾಗ್ತಾನಂತ ಹೇಳೋಗ್ತಾನೆ. ಮರುದಿವ್ಸ ಅದನ್ನೆಲ್ಲ ಅವ್ನು ಮಾಡ್ತಾನೆ. ಮಾಡಿದ ಕೂಡಲೇ ಒಂದು ಎರಡು ದಿನದಾಗ ಅವ ಆರಾಮಾಗ್ಬಿಡ್ತಾನೆ, ಎಲ್ಲರೂ ಖುಷಿಯಾಗ್ಬಿಡ್ತಾರೆ. ಅವ ಹೇಳ್ದಂಗೆ ನಾನು ಎರಡು ಸಾವಿರ ರೂಪಾಯಿ ಕೊಡ್ತೀನಿ ತೊಗೊಂಡ್ಬಿಡಿದೇನೆ ಅಂತ ಅಂದ್ಕೊಳ್ಳಿ. ನಾವು ಏ ಮಾರಾಯ, ಇಂಥವು ಮತ್ತೆ ಇನ್ನೇನಾಗ್ತಾವ, ಬೇಡ, ಇಷ್ಟಕ್ಕೆ ಸಾಕಿದ್ದು, ಅದು ಬಾಬಾರ ಪ್ರೇರಣೆಯಿಂದ ಆಗಿದ್ದು, ಅವ್ರಿಗೆ ಕೊಡ್ರಿ ನೀವು, ನನಗೇನು ಬೇಡ ಅಂಥೇಳಿ ಹೋಗ್ಬಿಡ್ತಾನೆ. ಇಸ್ಕೊಳ್ತಿಲ್ಲ, ರೊಕ್ಕ ಇಸ್ಕೊಳ್ದಿಲ್ಲ. ಅವ್ರಿಗೆ ಒಂಥರ ಮುಜುಗರ, ಏ ನಾವು ಇಷ್ಟೆಲ್ಲ ಮಾಡಿದ್ರೆ ನಾವು ದುಡ್ಡು ಇಸ್ಕೊಳ್ಳಿಲ್ಲ ಅವನು, ಹಂಗಾರೆ ಏನಾರ ಬೇರೆ ರೀತಿಯೊಳಗೆ ಕೊಡೋಣ ಅಂಥೇಳಿ ಒಂದು ಅಗದಿ ಭಾರಿ ಕಿಮ್ಮತ್ತಿನ ಒಂದು ಶಾಲನ್ನು ಇವ್ರ ಮನೆಯೊಳಗೆ ಬಂದು ಕೊಡ್ತಾರೆ. ಇಲ್ಲ ಅವರು ನಮ್ಮ ಸಹೋದರನಿಗೆ ಟ್ರೀಟ್ಮೆಂಟ್ ಮಾಡ್ಯಾರ, ಅದಕ್ಕೆ ಇದನ್ನು ತಗೋರಿ ಅಂತ. ಅವಾಗ ಅವನು ಮನ್ಯಾಗ ಇರೋದಿಲ್ಲ, ಅದನ್ನು ಕೊಟ್ಟು ಹೋಗ್ಬಿಡ್ತಾರೆ, ಇಲ್ಲ ರೀ ಅವ್ರು ಬಂದ್ಮೇಲೆ ಕೊಡ್ರಿ ಅಂತೇಳಿ. ಸರಿ, ಬಂದ್ಮೇಲೆ ನೋಡ್ತಾನೆ, ಇದೆಲ್ಲ ಶಾಲ್ ಕೊಟ್ಟಾಗ್ಯಾರ, ಏನ್ಗಿಲ್ಲ ಅಂತೀರ, ದುಡ್ಡಾದ್ರೂ ಹೊಳ್ಳಿ ಕೊಡ್ಬೋದು. ಅವಾಗ ರಾತ್ರಿ ಅವನಿಗೊಂದು ದೃಷ್ಟಾಂತ ಕನಸು ಬೀಳ್ತದೆ, ನೀ ಶಾಲ್ ಇಟ್ಕೋಬೇಡ ಮಾರು, ಅದ್ರಲ್ಲಿ ಏನು ರೊಕ್ಕ ಬರ್ತೈತಿ, ಕಾಳು ಕಡಿ ವ್ಯಾಪಾರ ಮಾಡೋ ಒಂದು ಅಂಗಡಿ ತೆಗಿ ಅಂತೇಳಿ ಬಾಬಾ ಹೇಳ್ದಂಗೆ ಆಗ್ತದೆ. ಅವಾಗ ಅದನ್ನ ಏನು ಮಾಡ್ತಾನೆ, ಬಹಳ ದೊಡ್ಡ ಕಿಮ್ಮತ್ತಿನ ಇರ್ತದೆ, ಅದನ್ನು ತಗೊಂಡು ಮಾರಿ ಒಂದು ಅಂಗಡಿ ತೆಗೆದು ಬಹಳ ಉದ್ಧಾರ ಆಗ್ತಾನೆ. ಈ second half of the story ನಾ ಏನು ಹೇಳಿದೆ ಅದು ಸಚ್ಚರಿತ್ರೆಯಲ್ಲಿ ಬರೋದಿಲ್ಲ, ಹುಡುಕ್ಬೇಡ್ರಿ. ಹಾಗೆ ಪರಮಾತ್ಮನ ಪ್ರೇರಣೆ ಇತ್ತಂದ್ರೆ ತಂದೆ ತಾಯಿನ ನಾವು ಪೂಜೆ ಮಾಡಿದ್ರೆ ಇಷ್ಟೆಲ್ಲ ಕಾರ್ಯರೂಪಕ್ಕೆ ಬರ್ತೈತಿ ಅಂತ ಹೇಳಿ ಹೇಳಿದ್ರು. ಆಗಲೇ ಹೇಳ್ತಾ ಇದ್ದೆ ನಾನು, ಧರ್ಮ, ಅರ್ಥ, ಕಾಮ ಇವುಗಳನ್ನು ನಾವು ಪ್ರಯತ್ನ ಮಾಡಿದರೂ ಕೂಡ ಗುರುವಿನ ದಯೆ ಇಲ್ಲದೆ ಮೋಕ್ಷವನ್ನು ನಾವು ಮತ್ತು ಇವನ್ನೆಲ್ಲಾನು ಪಡೀಲಿಕ್ಕೆ ಆಗುವುದಿಲ್ಲ.
ಅರ್ಥ, ಶ್ರೀಮಂತಿಕೆ ಇದನ್ನು ಕೂಡ ನಾವು ಪಡೆಯೋಕ್ಕಾಗೋದಿಲ್ಲ. ಇದಕ್ಕೊಂದು ಸಣ್ಣ ಎಕ್ಸಾಂಪಲ್ ಅಂತಂದ್ರೆ, ಶಿಶುನಾಳ ಶರೀಫರು ಇರ್ತಾರಲ್ಲ, ಅವ್ರನ್ನ ಆ ಊರವರೆಲ್ಲರೂ ಕೂಡಿ ಯಲ್ಲಮ್ಮನ ಗುಡ್ಡಕ್ಕೆ ಜಾತ್ರೆಗೆ ಹೊಂಟಿರ್ತಾರೆ. ಏ ಈ ಸತಿ ಶರೀಫ್ ಅಜ್ಜನ ಕರ್ಕೊಂಡು ಹೋಗೋಣ ಅಂದ ಕೂಡಲೇ ಅವ್ರಿಗೆ ಹೇಳ್ತಾರೆ, ಇಲ್ಲ ನೀವು ಬರ್ರಿ ಈ ಸತಿ ಎಲ್ಲರೂ ಕೂಡ ಹೋಗೋಣ ಜಾತ್ರೆಗೆ. ಏ ನಾನು ಬಂದ್ರೆ ಮತ್ತೆ ಇಷ್ಟೆಲ್ಲ ನೀವು ವ್ಯವಸ್ಥೆ ಮಾಡ್ಬೇಕಾಗ್ತದೆ, ಯಾಕಂದ್ರೆ ಅವರೆಲ್ಲ ಇದನ್ನ ಸೇತಿರ್ತಾರಲ್ಲ, ಚಿಲ್ಲಮ್ಮ ಇದು ಎಲ್ಲ ಇರ್ತದೆ. ಅದಕ್ಕೆ ಇಲ್ಲ ನಾವೆಲ್ಲ ವ್ಯವಸ್ಥೆ ಮಾಡ್ತೇವೆ ಬರ್ರಿ ಅಂತ ಬಂದು ಅವ್ರನ್ನ ಯಾರು ಅಗದಿ ವ್ಯವಸ್ಥೆ ಮಾಡಕ್ಕೆ ಒಬ್ಬ ಇರ್ತಾನೆ, ಅವ ಇವ್ರು ನಾಲ್ಕು ಮಂದಿ ಕೂಡಿ ಒಂದು ಚಕಡೆ ಕುಂದಿರ್ತಾರೆ, ಇನ್ನೊಬ್ರು ಎಲ್ಲರೂ ಬೇರೆ ಬೇರೆ ಚಕಡೆ, ಒಂದು ಐದಾರು ಚಕಡೆ ಕೂಡಿ ಸ ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಾರೆ. ಅವಾಗ ಶರೀಫ್ ಸಾಹೇಬರು ಆ ಊರಿನ ಗೌಡ್ರಿಗೆ ಕೇಳ್ತಾರೆ, ಗೌಡ್ರ ನೀವು ಎಷ್ಟು ವರ್ಷ ಆಯ್ತು ಯಲ್ಲಮ್ಮನ ಗುಡ್ಡಕ್ಕೆ ಬರಾಕತ್ತೇನೆ? ಏ ಒಂದು ಐವತ್ತು ವರ್ಷ ಆಗಿರ್ಬೇಕು ಬಿಡ್ರಿ ಅಂತ. ಮತ್ತೆ ಇಷ್ಟು ವರ್ಷ ಬಂದಿರಲ್ಲ ನೀವು, ಎಲ್ಲಮ್ಮ ನಿಮ್ಗೇನಾರ ಗುರುತು ತೋರ್ಸ್ಯಾಳ ಹೆಂಗೆ, ಗುರುತು ಏನಾರ ಕೊಟ್ಟಾಳ ಹೆಂಗೆ? ಅವ ಏ ಇಲ್ಲ ಬಿಡ್ರಿ ಹಂಗೇನಿಲ್ಲ, ಆಯ್ತು ಬಿಡ್ರಿ ಸುಮ್ಕಕ್ಕ. ಆಮ್ಯಾಗ ಗುಡಿ ಮುಟ್ಟಿದ ದರ್ಶನಕ್ಕೆ ಹೋಗ್ತಾರ. ಹೋಗೋ ಟೈಮ್ನಾಗ ಸಿಕ್ಕಾಪಟ್ಟೆ ಗದ್ದಲ. ಅವಾಗ ಶರೀಫ್ ಸಾಹೇಬ್ರು ಹೇಳ್ತಾರ, ಇಲ್ಲ ಒಂದು ಒಂದು ಡಜನ್ ಬಾಳೆಹಣ್ಣು ತೊಗೊಂಬರ್ರಿ, ನೀವು ಒಳಗೆ ಹೋಗಿ ಪೂಜೆ ಮಾಡಿಸ್ರಿ ಅಂತ. ಅವಾಗ ಅವ್ರು ಬಾಳೆಹಣ್ಣು ತೊಗೊಂಡು ಬರ್ತಾರೆ. ಬಂದ ಕೂಡಲೇ ಒಳಗೆ ಹೋಗೋಕ್ಕಾಗೋದಿಲ್ಲ. ಏ ಇಷ್ಟು ಗದ್ದಲೈತ್ರಿ, ನಾ ಹೆಂಗೆ ಹೋಗ್ಲಿ, ಒಬ್ಬಕ್ಕೆ ಮುದುಕಿ ಬರ್ತಾಳ, ಆಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾಳ, ಆಕೆ ಹಿಂದೆ ಹಿಂದೆ ಹೋಗ್ರಿ ನೀವು ಅಂತ. ಸರಿ, ಆಕೆ ಹಿಂದಿಂದ ಹೋಗ್ತಾರೆ, ಆರಾಮ್ಸೆ ದರ್ಶನ ಆಗ್ತದೆ. ಅವನು ಗದಿಗೆ ಮುಟ್ಟಿಸಿ ಅದೆಲ್ಲನೂ ಬಾಳೆಹಣ್ಣೆಲ್ಲ ಪ್ರಸಾದ ಅಂತೇಳಿ ಹೊಳ್ಳಿ ಕೊಡ್ತಾರೆ. ಹೊಳ್ಳಿ ಬರ್ಬೇಕಾದ್ರೆ ಗದ್ದಲಕ್ಕೆ ಸಿಕ್ಕೊಂಡ್ಬಿಡ್ತಾರ, ಹೊಟ್ಟೆ ಹಸು ಬಿಡ್ತೈತೆ ಗೌಡ್ರಿಗೆ. ಏ ತಡಿ, ಅವನು ದೂರದಾರಿನ ಎಲ್ಲರೂ, ಇಷ್ಟೆಲ್ಲ ಬಾಳೆಹಣ್ಣು ಅದಾವ, ಒಂದು ಬಾಳೆಹಣ್ಣು ತಿನ್ನೊಂದು ತಡಿ ಅಂತೇಳಿ ಒಂದು ಬಾಳೆಹಣ್ಣು ತೆಗೆದು ತಿನ್ನಕ್ಕೆ ಹೋಗ್ತಾರೆ. ಅದ್ರೊಳಗೆ ಬಂಗಾರದ ಒಂದು ನಾಣ್ಯ ಇರ್ತದೆ. ಈಗ ಇವ್ನಿಗೇನು ತಿನ್ನಕ್ಕೆ ಹೋದ್ರೆ ಇದು ಬಂಗಾರದ ಬಂತಲ್ಲ ತಡಿ ಅಂತ ಹೇಳಿ ಇಟ್ಕೊಂಡು, ಹಂಗಾರೆ ಇನ್ನೊಂದು ಬಾಳೆಹಣ್ಣು ಐತಿ ನೋಡೋಣ ತಡಿ, ಇದ್ರಾಗ ಏನೈತೆ ಅಂತ. ಅದ್ರೊಳಗೂ ಒಂದು ಬಂಗಾರದ ನಾಣ್ಯ ಬರ್ತದೆ. ಆಮೇಲೆ ಎರಡು ಮೂರು ಹಿಂಗೆ ಬಾಳೆಹಣ್ಣು ತಿಂದ್ಕೊಡ್ಲಿ ಅವನಿಗೆ, ಇಷ್ಟೆಲ್ಲ ಬಾಳೆಹಣ್ಣು ಎಲ್ಲದ್ರಾಗೂ ಹಂಗೆ ರೊಕ್ಕ ಅದಾವು, ಇವನ್ನ ಒಯ್ದು ನಾವು ಯಾಕಲ್ಲಿ ಎಲ್ಲರಿಗೂ ಹಂಚ್ಬೇಕು, ಶರೀಫ್ ಸಾಹೇಬ್ರಿಗೆ ಇವೆಲ್ಲ ಯಾಕೆ ತೋರಿಸ್ಬೇಕು, ಅವ್ರಿಗೇನು ಗೊತ್ತಾಗ್ತದೆ ಬಿಡು, ಹೋಗ್ಲಿ ಬೇರೆ ಬಾಳೆಹಣ್ಣು ತೊಗೊಂಡು ಕೊಟ್ಬಿಡೋಣ ಅವ್ರಿಗೆ ಅಂಥೇಳಿ ಬೇರೆ ಬಾಳೆಹಣ್ಣು ತೊಗೊಂಡು ಕೊಡ್ತಾರೆ. ಅದನ್ನ ನೋಡಿದ ಕೂಡಲೇ ಶರೀಫ್ ಸಾಹೇಬ್ರು ಹೇಳ್ತಾರೆ, ಇಲ್ರಿ ನಾ ಪೂಜೆ ಮಾಡಿಸ್ಕೊಂಡು ಬಂದೀನಿ ತಗೋರಿ ಪ್ರಸಾದ ಅಂತ. ಏಯ್ ನನ್ನ ಮನ್ಸುಗಳು ಹೇಳ್ತೀಯನ್, ನಿನಗೆಲ್ಲ ಮುಂದೆ ಗುರು ಏನು ಕೊಟ್ಟ ಅಂತ ಕೇಳಿದ್ನಲ್ಲ, ಮತ್ತು ಅದು ಕೊಡ್ತಪ್ಪ, ನೀ ಈ ಬಾಳೆಹಣ್ಣು ಚೇಂಜ್ ಮಾಡಿಕೊಟ್ಟೆ ಅದನ್ನು ತೆಗಿಯೋ ಎಲ್ಲದ ತೆಗಿಯಕ್ಕೆ ಹೋಗ್ತಾರೆ, ಅವೆಲ್ಲ ಬಾಳೆಹಣ್ಣು ಮಾಯ ಆಗ್ಬಿಟ್ಟು.
ನೀ ಕಳ್ಕೊಂಡು ಎಲ್ಲಮ್ಮ ಕುರು ಕೊಟ್ಲು, ನೀ ಕಳ್ಕೊಂಡು ಮತ್ತು ನೀನು ಹಂಗೆ ಸಣ್ಣ ಮನಸ್ಸು ಮಾಡಿದ್ದಕ್ಕೆ ಹಿಂಗಾಯ್ತು ನೋಡು ಅಂತ ಅವನಿಗೆ ಪಾಠವನ್ನು ಕಲಿಸ್ತಾರೆ. ಇಲ್ಲ ಇಲ್ಲ ತಪ್ಪಾಯ್ತು ಅಂತ. ಬಾಬಾರವ್ರನ್ನ ಭೇಟಿ ಆಗ್ಲಿಕ್ಕೆ ಬಡವರು, ಬಲ್ಲಿದರು, ಶ್ರೀಮಂತರು, ಎಲ್ಲೆಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳು ಕೂಡ ಬರ್ತಿದ್ರು. ಆದ್ರೆ ಬಾಬಾರವ್ರು ಯಾರು ಬಂದ್ರು ಕೂಡ ಅಷ್ಟೇ. ಒಂದ್ಸರ್ತಿ ಆವಾಗಿನ ಟೈಮ್ನಾಗ ಡಿವಿಷನಲ್ ಕಮಿಷನರ್ ಬರ್ತಾರೆ, ಕರ್ಟಿಸ್ ಕರ್ಟಿಸ್ ಅಂತ ಹೇಳೋ ಅವನ ಹೆಸರು. ಅವ ಭೇಟಿಯಾಗಿ ಬರ್ತಾನೆ. ಅವನ ಹಿಂದೆ ಎಲ್ಲ ಇವರು ಮತ್ತು ಡಿವಿಷನಲ್ ಕಮಿಷನರ್ ಬಂದಂದ್ರೆ ಎ ಸಿ ಡಿ ಸಿ ಅವರೆಲ್ಲ ಬರ್ಬೇಕಲ್ಲ, ಅವರು ಅಸಿಸ್ಟೆಂಟ್ ಕಮಿಷನರ್ ಬಂದ ಅಲ್ಲಿ ಬಾಬಾರ್ ಭಕ್ತರಿಗೆ ಹೇಳ್ತೀವಿ, ಅವ್ರು ಕರ್ಟಿಸ್ ಅವ್ರು ಭೇಟಿಯಾಗಕ್ಕೆ ಬಂದವ್ರಿಗೆ ಸ್ವಲ್ಪ ದೊಡ್ಡ ದೊಡ್ಡ ರೆಡಿ ಆಗಂತ ಹೇಳಿ. ಏ ಬಾಬಾರ್ಗೆ ನಾವು ಹೇಳೋದ, ಏ ಹಂಗೆ ಹೇಳೋಕ್ಕಾಗಲ್ಲ, ನೀವು ಸ್ವಲ್ಪ ತಡೀರಿ, ನಿಮಗೆಲ್ಲ ಗೊತ್ತಾಗ್ತದ. ಅದು ಅವ್ರು ಬರೋಕ್ಕಿಂತ ಮೊದಲು ಬಾಬಾ ಬೈದಾಡ್ತಿರ್ತಾರೆ, ಸುಮ್ಮನೆ ಕಾರಣ ಇಲ್ಲ ಬೈತಾರೆ. ಎದಕ್ಕೆ ಬರ್ತಾನಂತ ಅವ, ನಾನು ಒಬ್ಬ ಮನುಷ್ಯ, ಎಲ್ಲರಿಗೂ ಏನಂದ್ರೆ ನನಗೂ ಐತಿ, ನನ್ನೇನು ನೋಡಕ್ಕೆ ಬರ್ತಾನ ಅಂತೇಳಿ ಸುಮ್ಮನೆ ಬೈದಾಡ್ತಿರ್ತಾರೆ. ಮುಂದೊಂದು ಸ್ವಲ್ಪ ಹೊತ್ತಿಗೆ ಇವರು ಕರ್ಟಿಸ್ ಅವ್ರು ಬರ್ತಾರೆ. ಅವಾಗ ಬಾಬಾ ಏನು ಗದ್ದಲ ಇದು ನಡೆಯಕತ್ತೈತೆ ಅಂದ್ಬಿಟ್ಟು ಹೊರಗೆ ಬರ್ತಾರೆ. ಬಂದು ನೋಡ್ತಾರೆ, ಕರ್ಟಿಸ್ ಅವ್ರ ಹೆಂಡತಿ ಅಗ್ರೀ ನಯವಾಗಿ ಹೇಳ್ತಾರೆ, ಇಲ್ಲ ನಾನು ನಿಮ್ಮ ಜೊತೆಗೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಬೋದಾ ಅಂತ ಹೇಳಿ ಕೇಳ್ತಾರೆ. ಅವಾಗ ಅವರು ಇದೆಲ್ಲ ನಾಟಕೀಯತೆ ಅಲ್ಲ, ಬ್ರಿಟಿಷರು ಅಗ್ರಿ ಪಾಲಿಶ್ ಆಗಿ ಎಲ್ಲ ಕೇಳ್ತಿರ್ತಾರೆ. ಅವ್ರಿಗೇನು ಭಕ್ತಿ ಇಲ್ಲ, ಅದ್ರೊಳಗೆ ಶುಷ್ಕ ಭಕ್ತಿ ಅದು ಅದು ಗೊತ್ತಾಗ್ತದೆ ಬಾಬಾರಲ್ಲಿ. ಬಾಬಾ ಹೇಳ್ತಾರೆ, you have to wait for half an hour, I am busy, ನಾನು ಭಿಕ್ಷೆ ಮಾಡಕ್ಕೆ ಹೊಂಟೀನಿ, ಅರ್ಧ ತಾಸು ಕುಂದ್ರಿ ನೀವು. ಮತ್ತೆ ಅರ್ಧ ತಾಸು ಬಿಟ್ಟು ಬರ್ತಾರೆ, ಅವ್ರು ಇನ್ನೂ ಹಂಗೆ ಕುಂತಿರ್ತಾರೆ. ಅವ್ರ ತಾಳ್ಮೆಯನ್ನಂತ ಪರೀಕ್ಷೆ ಮಾಡ್ಬೇಕಲ್ಲ, ಫಸ್ಟ್ ಟೆಸ್ಟ್ ತಾಳ್ಮೆ. ಅವಾಗ ಮತ್ತೆ ಹೇಳ್ತಾರೆ, ಬಾಬಾ ಇಲ್ಲ ನಾನು ಇನ್ನೊಂದು ಹಾಫ್ ಆನ್ ಅವರ್ ಬೇಕಾಗ್ತೈತಿ, ಇನ್ನೂ ಅರ್ಧ ಮಾಡೋದು, ಮತ್ತೆ ಸುಮ್ಮನೆ ಎದ್ದು ಹೋಗ್ಬಿಡ್ತಾರೆ, ಆಶೀರ್ವಾದನೆ ಮಾಡಲ್ಲ. ಅವಾಗ ಅವ್ರು ಏ ಏನು ನಮ್ಮನ್ನ ಇಷ್ಟು ಕಾಯಿಸ್ತಾರ, ಎಷ್ಟು ಇದು ಇರ್ಬೇಕು, ಬೇಡ ಬಿಡು ಅಂತೇಳಿ ಹೊಳ್ಳಿ ಹೋಗ್ತಾರೆ. ಆ ಹೆಣ್ಮಗಳಿಗೆ ಮಕ್ಕಳಾಗಿರಂಗಿಲ್ಲ, ಕೇಳಕ್ಕೆ ಬಂದಿರ್ತಾರೆ. ಕಡೆಗೂ ಆಕೆಗೆ ಮಕ್ಕಳು ಆಗುವುದಿಲ್ಲ ಅನ್ನುವಂಥದ್ದು ಒಂದು ಉಲ್ಲೇಖ ಇಲ್ಲಿ ಬರ್ತದೆ. ಎಲ್ಲರೂ ಹಿಂಗಿದ್ರು ಸಹಿತ ಬಾಬಾರು ಎಂಥ ಬಡವರು ಬಂದರು ಸಹಿತ ಅಗ್ಗದಿ ಗುರುತ ಹಿಡಿತಿರ್ತಾರೆ. ಒಂದು ಸರ್ತಿ ಫುಲ್ ಹಿಂಗೆ ರಶ್ ಇರ್ತೈತಿ, ಎಲ್ಲಾರು ನಿಂತು ಬಿಟ್ಟಿರ್ತಾರೆ. ಆವಾಗ ಹೋಗ್ಬೇಕು ಹೆಣ್ಮಗಳು ದೂರ ನಿಂತಿರ್ತಾಳೆ, ಇಷ್ಟೆಲ್ಲ ದೊಡ್ಡವ್ರು ನಿಂತಾರ, ನಾನು ಹೆಂಗೆ ಹೋಗ್ಲಿ ಒಳಗೆ, ಒಳಗೆ ಹೆಂಗೆ ಹೋಗ್ಲಿ ನಾನು ಅಂಥೇಳಿ ಅನ್ಬೇಕಾದ್ರೆ ಬಾಬಾ ಹೇಳ್ತಾರೆ ಚಾಂದೋರ್ಕರ್, ಅಲ್ಲಿ ಮುಂದೆ ಹೋಗು, ಅಲ್ಲಿ ಹೋಗ್ಬೇಕು ಮುದುಕಿ ನಿಂತಾಳ, ಕರ್ಕೊಂಬಾಕಿನ ಅಂತಾರೆ. ಅವ್ರು ಹೋಗಿ ತುದಿಗಲ್ಲಿ ನಿಂತ ಮುದುಕಿನ ಕರ್ಕೊಂಬರ್ತಾರೆ. ಬಂದ ಕೂಡಲೇ ಅವರು ಈಕೆ ನಮಸ್ಕಾರ ಮಾಡಿದ ಕೂಡಲೇ, ಯವ್ವ ಏನು ತಂದೆ ನನ್ನ ಸಲುವಾಗಿ ಅಂತ ಕೇಳ್ತಾರೆ. ಆಕಿ ಇಷ್ಟು ನಿಕೃಷ್ಟ ಪರಿಸ್ಥಿತಿ ಒಳಗೆ ಬಂದಿರ್ತಾಳಂದ್ರೆ ಆಕಿ ಚೀಲ ತೆಗೆದ್ರೆ ಬುತ್ತಿ ಒಳಗೆ ಅರ್ಧ ರೊಟ್ಟಿ, ಒಂದು ತುಣುಕು ಈರುಳ್ಳಿ, ಉಳ್ಳಾಗಡ್ಡಿ ಅಷ್ಟೇ ಇರ್ತದೆ.
ಆಕೆ ಹೇಳ್ತಾಳೆ, ಇಲ್ಲಪ್ಪ ನಾನು ಬರ್ಬೇಕಾರೆ ಒಂದು ರೊಟ್ಟಿ ಕಟ್ಕೊಂಡು ಬಂದಿದ್ದೆ, ನಡು ಹೊಟ್ಟೆ ಸಿದ್ದು ಅರ್ಧ ತಿಂದೆ, ಅರ್ಧ ರೊಟ್ಟಿ ಅಷ್ಟೇ ಐತೆ ನೋಡಿ. ಏ ತಾಯಿ ಇಲ್ಲಿ ಕೊಟ್ಟು ಇಷ್ಟು ತಗೊಂಡು ಆತ್ಮೀಯತೆಯಿಂದ ಅವರು ತಿಂತಾರಂತಂದ್ರೆ ಅವಾಗ ಯವ್ವ ಎಷ್ಟು ರುಚಿ ಐತಿದ್ದು ರೊಟ್ಟಿ, ಇಂಥ ರೊಟ್ಟಿನೇ ತಿಂದಿಲ್ಲ ನೋಡು ನಾನು, ಇಂಥ ಸವಿನೇ ತಿಂದಿಲ್ಲ ನೋಡು ನಾನು ಅಂತ ಹೇಳಿ ತಿಂತಾರಂತ. ಇದು ಆದ ಘಟನೆ. ಎಲ್ಲ ಮಹಾತ್ಮರು ಒಂದೇ. ಅವ್ರಿಗೆ ಹೆಂಗೆ ದರ್ಶನ ಕೊಡ್ಬೇಕು, ಯಾರಿಗೆ ಯಾವಾಗ ಮಾತಾಡಿಸ್ಬೇಕು ಎಲ್ಲ ಗೊತ್ತಿರ್ತದೆ. ಇಲ್ಲೇ ಆದಂಥ ಒಂದು ಘಟನೆಯನ್ನು ಹೇಳ್ತೇನೆ ನಿಮಗೆ. ಕೆಲವರಿಗೆ ಗೊತ್ತಿದ್ರೆ ಗುದ್ನೇಶ್ವರ ಸ್ವಾಮೀಜಿ ಅಂತ ಇದ್ರು, ನೀವು ಕೇಳಿರಿ, ಇತ್ತೀಚಿನವರೆಗೆ ನೀವು ಕೇಳಿರಿ. ನೀಲ್ಗುಂದ ಅಜ್ಜಾರ್ ಅಂತಿದ್ರು ಅವರು. ಒಂದ್ಸತಿ ಇಲ್ಲೇ ಒಬ್ರು ಪ್ರತಿಷ್ಠಿತ ವ್ಯಕ್ತಿಗಳ ಮನೆಗೆ ಬಂದಿರ್ತಾರ. ಒಂದು ಮನೆ ಹೆಣ್ಮಗಳು, ಹೆಸರು ಹೇಳ್ಬಾರ್ದು ಅದಕ್ಕೆ ಸುಮ್ಕದನ, ಆ ಮಂದಿ ಮನಿ ಹೆಣ್ಮಗಳು ಗಂಡನ್ನ ಜರ್ಮನ್ ಹಾಸ್ಪಿಟಲ್ ಒಳಗೆ ಅಡ್ಮಿಟ್ ಮಾಡಿರ್ತಾರ. ಇದು ಆದಂಥ ಘಟನೆ. ಜರ್ಮನ್ ಹಾಸ್ಪಿಟಲ್ ಒಳಗೆ ಅಡ್ಮಿಟ್ ಮಾಡಿರ್ತಾರ. ಬುತ್ತಿ ತೊಗೊಂಡು ಹೋಗ್ಬೇಕಂತ ಮನೆಗೆ ಬಂದಾಗ ಗೊತ್ತಾಗ್ತದೆ, ಏ ನೀಲ್ಗುಂದ ಅಜ್ಜಾರ್ ಬಂದಾರ ಭೇಟಿ ಆಗ್ಬೇಕು, ಏ ನಾನು ಹಂಗಾರ ಭೇಟಿ ಆಗಿ ಬರ್ತೀನಿ ತಡಿ ಅಂತ ಹೇಳಿ ಹೋಗಿ ಅವ್ರನ್ನ ಭೇಟಿ ಆಗಕ್ಕೆ ಹೋಗ. ಅಲ್ಲಿನೂ ಸಿಕ್ಕಾಪಟ್ಟೆ ಗದ್ದಲ ಇರ್ತದೆ. ಆಕೆ ಹೆಣ್ಮಗಳು ವಿಚಾರ ಮಾಡ್ತಾಳೆ, ಇಷ್ಟು ಮಂದಿ ಅದಾರ ಹೆಂಗೆ ನಾ ಹೋಗ್ಲಿ ಅಂತ. ಅಷ್ಟೊತ್ತಿಗೆ ಅಜ್ಜಾರ ಬರ್ತಾರಂತ ಆಕೆ ಹತ್ರ, ಬೇ ಬೇ ಇಲ್ಯಾಕೆ ಬಂದು ಹೋಗು ದೌಡಲ್ಲಿ ಟಿಕೆಟ್ ಬಂದೈತೆ ಅಂತ ಹೇಳಿ. ಎದಿ ಜಲ್ ಅಂದ್ಬಿಡ್ತಾ ಹೆಣ್ಮಕ್ಳು, ದೌಡ್ ಹೋಗು ಟಿಕೆಟ್ ಬಂದೈತೆ ಅಲ್ಲೇ. ಆಕೆ ಹೊಳ್ಳಿ ಬುತ್ತಿ ತೊಗೊಂಡು ಹೋಗೋ ಹೋಗೋದು.